ತೋರ್ಸಪ್ಪ, ಫೈರ್ ಎಂಜಿನ್ ತೋರ್ಸು ಅದ್ರಲ್ಲಿ.
Lati.
ಹಾಂ, ಫೈರ್ ಎಂಜಿನ್ ತೋರ್ಸು.
Lati.
ಎಲ್ಲೈತೆ ತೋರ್ಸು, ಸರಿಯಾಗಿ ತೋರ್ಸು, ಅಗ್ಲ ಮಾಡಿ ತೋರ್ಸು. ಹ್ಞೂ, ಯಾವ್ದಾದ್ರು ಫೈರ್ ಎಂಜಿನ್ ಯಾವುದು ಬಟ್ ಮಾಡಿ ತೋರ್ಸು. ಎಲ್ಲೈತೆ ತೋರ್ಸು ಫೈರ್ ಎಂಜಿನ್.
Lati.
ಅಲ್ಲಿ ಎಲ್ಲೈತಿ?
Lati.
ವಾ, ಎಲ್ಲಿ ಎಲ್ಲಿ? ಹ್ಞೂ, ಫೈರ್ ಎಂಜಿನ್ ಏನಿದು? ಹಾಂ ಹಾಂ, ಜಾನ ಜಾನ.
Kodok.
ಹಾಂ, ಟ್ರಕ್ ತೋರ್ಸು, ಟ್ರಕ್ ತೋರ್ಸಪ್ಪ ನನಗೆ. ಟ್ರಕ್ ಎಲ್ಲೈತೆ?
Mabu
ಹಾಂ, ಭೂ ಹೋಗೋ ಶಿಪ್, ಹಡಗು, ಅದು ನೀರಲ್ಲಿ ಹೋಗುತ್ತೆ.
Adada.
ಹ್ಞೂ, ಹಡಗು.
Aduh.
ಹಾಂ, ನಾನು ಏನು ಹೇಳಿದೆ?
Bogododo.
ನಂಗೆ ಟ್ರಕ್ ತೋರಿಸು ಬೇಗ. ಟ್ರಕ್ ತೋರ್ಸು, ಟ್ರಕ್ Truck ತೋರ್ಸು.
Lati.
ಎಲ್ಲೈತಿ ಎಲ್ಲೈತಿ?
Lati. Lati.
ಎಲ್ಲಿ ಎಲ್ಲಿ?
Lati.
ಓ, ಟ್ರಕ್ಕು. ಹ್ಞೂ, ಜಾನಕಂದ ನೀನು.
Huh?
ಹಾಂ, ಮತ್ತೆ ಇದು ಸ್ಕೂಟರ್ ತೋರಿಸು, ಸ್ಕೂಟರ್.
Amma.
ಹ್ಞೂ, Scooter
Amma. Abalas.
ಏನದು? ಏನದು?
Utala.
ಅಯ್ಯೋ, ಸ್ಕೂಟರ್ ಸೂಪರ್. ಇದು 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 ಆ್ಯಂಬುಲೆನ್ಸಾ?
Abalas.
ಹ್ಞೂ, ಅದು ಹೆಂಗೆ ಸೌಂಡ್ ಮಾಡುತ್ತೆ?
People People got.
ಹಾಂ ಹ್ಞೂ, ಅಲ್ಲ ಕಣ, ಅದು ಹೆಂಗೆ ಸೌಂಡ್ ಮಾಡುತ್ತೆ ಆ್ಯಂಬುಲೆನ್ಸ್?
Tata taka.
ಹ್ಞೂ ಹ್ಞೂ ಹ್ಞೂ, ಮ್ಯಾಗ ಲೈಟ್ ಹತ್ತತ್ತ.
Huh? Tata tata.
ಯಾಕೆ ಲೈಟ್ ಹತ್ತತ್ತ ಅದು ಹೇಳು? ಹಾಂ, ಹ್ಞೂ, ಹೆಂಗೆ ಸೌಂಡ್ ಮಾಡ್ತೈತೆ ಹೇಳೋದು?
Tata tata. People.
ಕುಯ್ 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 ಮಾಡ್ತೈತೆ.
People got.
ಹ್ಞೂ, ಆ್ಯಂಬುಲೆನ್ಸಿಗೆ ಬೇಗ ದಾರಿ ಬಿಡ್ಬೇಕು ಗೊತ್ತೇನೋ? ಅದಕ್ಕೆ ಸೌಂಡ್ ಮಾಡ್ಕೋತ ಹೋಗುತ್ತದ ವೈ ವೈ ಅಂತೇಳಿ.
Yo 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 got.
ಹ್ಞೂ, ಹೌದೌದೌದು, Ambulance.
Hmm. Abalas.
ಏ, ನಂಗೆ ಇದು ತೋರ್ಸು ಶ್ರೀ, ಟ್ರೈನ್ ತೋರ್ಸಪ್ಪ. ಟ್ರೈನು ಟ್ರೈನ್ ಎಲ್ಲೈತೆ ತೋರ್ಸು ಮಗನೇ.
Amma abalas.
ಹ್ಞೂ, ಆ್ಯಂಬುಲೆನ್ಸ್ ಆತು ಬಿಡು, ನಂಗೆ ಟ್ರೈನ್ ತೋರ್ಸು.
Amma abalas people got.
<laughs> ಹೌದೌದು.
Abalas people got.
ಚಿನ್ನ, ನಂಗೆ ಟ್ರೈನ್ ತೋರ್ಸಪ್ಪ ಬೇಗ, ಟ್ರೈನ್ ತೋರ್ಸು. ಟ್ರೈನು ಎಲ್ಲಿ ಎಲ್ಲೈತೆ ತೋರ್ಸು ಬೇಗ. ಟ್ರೈನು ಟ್ರೈನ್ ತೋರ್ಸು, ಎಲ್ಲೈತೆ ಟ್ರೈನ್ ತೋರ್ಸು ಬೇಗ.
Hmm? Hmm?
ಟ್ರೈನು ಎಲ್ಲಿ ತೋರ್ಸು?
Alati. Alati.
ಎಲ್ಲಿ? ಹಿಂಗಿಡಿ, ನನ್ನ ಮುಂದಿಡಿ.
Alati.
ಅಲ್ಲಿ.
Alati.
ವಾ, ಸೂಪರ್ ಶ್ರೀಧರ, ಟ್ರೈನ್ ಏನಿದು?
Nana.
ಹ್ಞೂ, ಟ್ರೈನ್ ಐತಲ್ಲ.
Huh.
ಹೋ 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 ಹೋ. ಹ್ಞೂ, ನೆಕ್ಸ್ಟು ಸೈಕಲ್. ಸೈಕಲ್ ನಿನ್ನ ಫೇವ್ರೆಟ್, ನಿನ್ನ ಫೇವ್ರೆಟ್ ಸೈಕಲ್ ಎಲ್ಲೈತೆ ತೋರ್ಸು.
Alati.
ಎಲ್ಲೈತಿ?
Alati.
ಅಲ್ಲಿ. ಅಯ್ಯಯ್ಯೋ, ಸೈಕಲ್ ಸೈಕಲ್ ಅಂದ್ರೆ ನಿಂಗೆ ಭಾಳ ಇಷ್ಟ ಏನು?
Marata.
ಹಾಂ,
Todora ware
ಹೊಡಿತೀಯಾ ಸೈಕಲ್? ಜಾನ ಕಂದ ನೀನು.
Odala.
ಹಾಂ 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 ಹಾಂ.
Ha.
ಆಮೇಲೆ ಬೈಕ್ ತೋರ್ಸು, ಬೈಕು.
Alati.
ಅಪ್ಪನ ಗಾಡಿ ತೋರ್ಸು. ಎಲ್ಲಿ ಎಲ್ಲೈತಿ?
Apa kata alati? Apa kata alati?
ಅಯ್ಯೋ, ಹೌದಾ, ಬೈಕ್ ಐತಾ ಇಲ್ಲಿ?
Hmm.
ಜಾನ ಕಣ ನೀನು.
Apa tu?
ಏ, ನಂಗೆ ಇನ್ನೊಂದು ಹೆಲಿಕಾಪ್ಟರ್ ತೋರ್ಸು. ಹೆಲಿಕಾಪ್ಟರ್ ಮೇಲೆ ಹೋಗುತ್ತಲ್ಲ, ಬೇಗ ಬೇಗ.
Hah?
Helicopter ಎಲ್ಲಿ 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 ಕಂದ?
Alati. Alati. Alati.
ಎಲ್ಲಿ?
Aga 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 aga.
ಹ್ಞೂ, ಹೌದೌದು ಹೌದು ಹೌದು ಹೌದು. ಹಾಂ ಹಾಂ, ಹೌದೌದು. ಇದು ಇದೇನು? ಇದೇನು? ಇದು ಹೆಲಿಕಾಪ್ಟರ್. ಇದೇನು?
ಅದು ದಬ್ಬಾಪಿ ಒಂದು ಬಾನ ಬಾರ ಬಾರ
ಹಾಂ, ಏರೋಪ್ಲೇನ್. ಹಾಂ, ಏರೋಪ್ಲೇನ್ ಅದು. ಹ್ಞೂ, ಮ್ಯಾಗ ಹಾರ್ತೈತೆ ಅದು.
ಅದು ಅದು ಬಾಗ
ಹ್ಞೂ, ಅದು ಮೇ ಅದು ಮೇಲೆ ಏರೋಪ್ಲೇನ್, ಅದು ಮೇಲೆ ಹಾರ್ತೈತೆ.
ಅದು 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 ಬಾರ
ಹ್ಞೂ, ಯಾವುದು ಯಾವುದು? ಹಾಂ, ಮೇಲೆ ಹಾರ್ತೈತೆ ಅದು, ಮೇಲೆ ಹಾರ್ತೈತಿ. ಹ್ಞೂ, ಆಮೇಲೆ ಇದು ತೋರ್ಸು ಕಂದ ನಿಂಗೆ. ಓಯ್, ಹಡಗು ಹಡಗು ತೋರ್ಸು, ಹಡಗು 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 ಹಡಗು.
ಆನೆ
ಇದು ವ್ಯಾನ್ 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 ತೋರ್ಸು, ವ್ಯಾನು ವ್ಯಾನು ಎಲ್ಲಿ ಎಲ್ಲಿ?
ನಾನು ನಾನು
ಕೆಳಗಿಡಿ ಕೆಳಗಿಡಿ, ಕಾಣ್ತಿಲ್ಲ.
ನಾನು ನಾನು ಅಮ್ಮ ಕು ಟಾಟಾ ಟಾಕ ಟಾಟಾ ಟಾಕ.
ಎಲ್ಲಿ? ವಾ, ವ್ಯಾನು. ಹ್ಞೂ, ಹ್ಞೂ, ಫೈರ್ ಎಂಜಿನ್, ಫೈರ್ ಎಂಜಿನ್ ಇದು. ಹಾಂ ಹ್ಞೂ, ಇಲ್ಲೆಲ್ಲ ಲೈಟ್ ಹಾಕ ಲೈಟ್ ಹತ್ತಾವ ಅದಕ್ಕೆ ಗಾಡಿಗೆ. ಇದೇನಿದು ಇದೇನಿದು ಇದೇನು? ಹ್ಞೂ
ಅಮ್ಮ ಅಮ್ಮ ಅಲ್ಲಿ ಅಲ್ಲಿ ಟಾಟಾ ಟಾಕ.
ಹಾಂ, ಅದಕ್ಕೂ ಲೈಟ್ ಹತ್ತಾವ. ಇದೇನು ಹೇಳು, ಇದೇನಿದು?
ಅಮ್ಮ ಕಾಡು.
ಏ ಏನು ಇದು?
ನಾನು.
ಹಾಂ, ಆನಲ್ಲ, ವ್ಯಾನ್ ವ್ಯಾನ್.
ಅಮ್ಮ ಅಮ್ಮ ಅಲ್ಲಿ ಅದು
ಹ್ಞೂ ಹ್ಞೂ ಅಲ್ಲಿದ್ವಲ್ಲ ಗಾಡಿ ಎಲ್ಲ ನೋಡ್ದಲ್ಲ.
ಕಾಡು.
ಹ್ಞೂ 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 ಲೈಟ್ ಹತ್ತಾವ ಗಾಡಿವೆಲ್ಲ.
ಟಾಟಾ ಟಾಕ. ಅಮ್ಮ ತಾತಿ ತೊಡೆದು.
ಜಾನ Shridhara ನೀನು? ಹಾಂ ಹ್ಞೂ ಹೌದು. ಹ್ಞೂ ಹ್ಞೂ ಶ್ರೀ, ನೀ ಸೈಕಲಲ್ಲಿ ಹೋಗ್ತೀಯಾ, ಟ್ರೈನಲ್ಲಿ ಹೋಗ್ತೀಯಾ, ಬಸ್ಸಲ್ಲಿ ಹೋಗ್ತೀಯಾ? ಬಸ್ ತೋರಿಸು, ಬಸ್ ಅಂತ ತೋರಿಸಿಲ್ಲ ನೋಡು ನನಗೆ. ಬಸ್ಸು ತೋರಿಸು, ಬಸ್ ಎಲ್ಲ ಐತಿ?
ಅಲ್ಲಕ್ಕೆ ತಾನ
ಬಸ್ಸು ಕಣೋ, ಟ್ರೈನ್ ಆತು, ಬಸ್ಸು ತೋರಿಸು, ಬಸ್ಸು ಬಸ್ ತೋರಿಸು ಬೇಗ. ಹ್ಞೂ ಏ ಇದೇನು ಶ್ರೀ, ಇದೇನಿದು? ತೆಗಿಲಿ ಇಲ್ಲಿ ಇಲ್ಲಿ ಇಲ್ಲೆಲ್ಲ ಹೋಯ್ತಲ್ಲ. ಹಾಂ, ಇದೇನು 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 ಇದೇನು?
ತಾತಾತು
ವಾವ್, ಏನಿದ? ಏನು ಹೇಳಿ ಇನ್ನೊಂದ್ಸತಿ?
ತಾತಾತು
ರಾಕೆಟಾ? ಎಲ್ಲಿ ಹೋಗುತ್ತದು?
ತುಯೋಗೋತು ತುಯೋಗೋತು ತುಯೋಗೋತು.
ಸುಯಿ ಅಂತ ಹೋಗುತ್ತೇನೋ? ಅಯ್ಯೋ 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 ಅಯ್ಯೋ, ಜಾನ ಕಣ. ಆಮೇಲೆ ನನಗೆ ಇದು ಬಸ್ ಅಂತ ತೋರಿಸ್ಬಿಡು. ಬಸ್ ಬಸ್ ಹಾಂ, ಬಸ್ ತೋರಿಸು, ಬಸ್ ಎಲ್ಲ ತೋರಿಸು ಬೇಗ.
ಫಸ್ಟ್
ಬಸ್ಸು ಬೇಗ ಬಸ್ಸು ತೋರ್ಸಪ್ಪ.
ಅಬಲಸು.
ಹ್ಞೂ, ಆ್ಯಂಬುಲೆನ್ಸ್ ಗೊತ್ತು ಬಿಡು ಅದು.
ಅಮ್ಮ ಅಮ್ಮ ಪಪ್ಪೆ ತಾತೆ ಒಗ್ಗೋತು ಪಪ್ಪೆ ಒಗ್ಗೋತು ಪಪ್ಪೆ ಪಪ್ಪೆ ಒಗ್ಗೋತು ಪಪ್ಪೆ ಒಗ್ಗೋತು ಪಪ್ಪೆ ಒಗ್ಗೋತು.
ಬಸ್ ತೋರ್ಸು ನಂಗೆ ಬಸ್ಸು. ಹ್ಞೂ, ಅದು ಎರಡು ಸತಿ ಹೇಳ್ತೀಯ. ನಂಗೆ ಬಸ್ ತೋರಿಸು, ನಂಗೆ ಬಸ್ ತೋರಿಸ್ತಿಲ್ಲಪ್ಪ. ಹೌದು, ಬಸ್ ತೋರಿಸು, ಬಸ್ಸು ಕಣೋ, ಬಸ್. ಹ್ಞೂ
ತಾತಲ್ಲೇ ಅಲ್ಲೇ ಸುಬಾಗತ್ತೋ ತಾತವ.
ಹೌದೌದು. ಏಯ್ ಕಾರು ಬಸ್ಸು ತೋರ್ಸು, ಕಾರು ಬಸ್ಸು ಎಲ್ಲೈತೆ ತೋರಿಸು. Car bus, car bus, bus ಅಲ್ಲ ಅದು, ಮೆಟ್ರೋ ಟ್ರೈನ್.
ಅಲ್ಲಾಚಿ ತಾನ.
ಹ್ಞೂ ಬಸ್ ತೋರ್ಸು ನಂಗೆ, ಎಲ್ಲೈತೆ ತೋರ್ಸು.
ಅಮ್ಮ ಫಸ್ಟ್ ಅಲ್ಲಾಚಿ ಫಸ್ಟ್
ಓ ಏನದು ಬಸ್ಸಾ? ಆಮೇಲೆ ಕಾರ್ ಎಲ್ಲೈತಿ?
ಅಲ್ಲಾಚಿ.
ಕಾರ್ ಏನದು? ಯಾವ ಕಲರ್ ಐತಿ ಶ್ರೀ ಕಾರ್? ಹಾಂ, ಯಾವ ಕಲರ್ ಐತಿ ಹೇಳು.
ಅಮ್ಮ ಅಮ್ಮ ಪಪ್ಪಾಲು ಪಪ್ಪಾಲು.
ಹಾಂ, ಯಾವ ಕಲರ್? ಏ ಏಯ್ ಪರ್ಪಲ್ ಅಲ್ಲ ಕಣದು. ಯಾವ ಕಲರ್ ಐತಿ ನೀನೇ ಹೇಳು ನೋಡೋಣ. ಯಾವ ಕಲರ್ ಅದು?
ಆ ಕಲರ್ ಆ ಕಲರ್ ಆ ಕಲರ್.
ಯಾವ ಕಲರ್ ಐತಿ ಹೇಳು. ಹಾಂ, ರೆಡ್ ಕಲರ್ ಐತೆನಾ?
ಹಾಂ,
ಹಾಂ ಹೌದೌದು. ಯಾವ ಕಲರು?
ತದ್ದು ಕಲರ್.
ರೆಡ್ ಕಲರ್ ಐತಿ. Good boy Shridhar.